ಸ್ನೇಹಿತರೆ ನಮಸ್ಕಾರ.
ಇದು ಫ್ರೆಶ್ ಅಂತ ನಾ ಮಾಡಿದ್ದೆ. ನೋ ಫ್ರೆಶ್. ಯಾರ ಜೊತೆ ಮಾಡ್ತೀಯ?
ನಿಮಗೆ ಅಂದ್ರೆ ಪ್ರೆಸ್ ಸಿಗ್ತಿರ್ಬೇಕು ಯಪ್ಪ, ಎಲ್ಲ ಕಡೆ ಓಡಾಡ ಬಂದುವ ನಿಮಗ್ ಸಿಗ್ತಾವ. ಮತ್ ಯಾರ ಜೊತೆ ಮಾಡ್ಲಪ್ಪ? ಎಮ್ಮಿ ಜೊತೆ. ಮೊಸಳಿ ನೋಡ್ಕೋಗ.
ಬಾ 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 ಬಾ. ಚೋಟುತ್ತಿಲ್ಲ ನನಗೆ ಕೋಲ್ ತೋರಿಸ್ತೀಯ ನೀನು?
ಇದ್ರ ನಿಮ್ಮ ಅಪ್ಪಗೂ ತೋರ್ಸ್.
ಏನೇ ಮಾತಾಡ್ತೀಯಾ? ಯಾಕಪ್ಪ ಇದು? ಯಾಕಪ್ಪ ಇದನ್ನ ಟಚ್ ಮಾಡಿದೆ? ಯಾಕಪ್ಪ ಇದ್ರ ಹಾಕೊಂಡು ಪ್ರತಿ ಕ್ಷಣ ಪ್ರತಿ ನಿಮಿಷ ನೆರಳಿ ನೆರಳಿ ಸಾಯ್ಬೇಕು. ಇವಳು ಹೂ ಅಂದವ್ರಿಗೆ ಮಾತ್ರ ಪ್ರೇಮಿ. ಹೂ ಹೂ ಅಂದಿಯಲ್ಲ, ನಿನ್ನ ಪಾಲಿಗೆ ಸುನ. ನಿಮ್ಮಪ್ಪನಿಗೆ ಬ್ಯಾಂಕಲ್ಲಿ ಲೋನ್ ಕೊಡಿಸಿ ಎಮ್ಮೆ ಕೊಡಿಸಿ ನಿನ್ ಕೈಯಾಗ ಕೋಲ್ ಬರೋಂಗ್ ಮಾಡಿದ್ದವನೇ ನಾ.
ಏನ್ ಪುಗ್ಸಟ ಕೊಟ್ಟಂಗ ಹೇಳಕತ್ತ ನೋಡ್ರಿ ಇವ. ಜಡ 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 ಎಣಸ್ತೀರಿ ಇಲ್ಲಿ ಬ್ಯಾಂಕ್ನಾಗ ಕುಂತು ತಿಂಗಳ ತಿಂಗಳ ನಾವು ಕಟ್ತೀವಿ ಅಲ್ಲಿ.
ಇದೆ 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 ನಿನಗಿದೆ ಮಾರಿ ಹಬ್ಬ.
ಹಾ, ಇರ್ಲಿ ಇರ್ಲಿ.
ಈಗಲೇ ನೋಡ್ಕೋತಾ ಇದ್ದೆ, ಬೇಡ ನಾ ಲಾಸ್ಟ್. ಏ ದುನಿಯಾ ಬಹುತ್ ಬದಲ್ ಹೋ ಗಯಾ ರೇ. ಉಲ್ಲಟ್ ಕಾ ಪಲ್ಲಟ್, ಪಲ್ಲಟ್ ಕಾ ಉಲ್ಲಟ್.
ಹೆಂಗದ ನೋಡ್ರಿ ಜೋಕ್ಮಾರ್ ಜೋಳ ಹೊರವ. ನೆನಪ್ ಮಾಡ್ಕೊಂಡ್ ನೆನಪ್ ಮಾಡ್ಕೊಂಡ್ ಮಾತಾಡಕತ್ತಾನ. ಮತ್ ಇಲ್ಲ ಸಾರಿ ಅಂತ ಸಾರಿ. ಇವ್ರ ಅವನ್ ಮೊಸರು ಗಾಡಿಗೋ ಯಾರಿಗೋ ಗೊತ್ತು. ಇವನ್ ಸುದ್ದಿ ಅಲ್ರಿ. ನನ್ನ ಎಮ್ಮೆ ಸುಮ್ ಸುಮ್ ಕೊಂಡೋಡಿ ಬಿದ್ದೈತಿ. ನಮ್ಮ ಅಪ್ಪ ಕೇಳಿದ್ರೆ ಏನ್ ಹೇಳ್ಬೇಕೀಗ? ಬಂತಲ್ಲ ಮೀರೋ, ಬರ್ಲಿ ಬರ್ಲಿ, ಹಂಗ ರಮಿಸ್ತೀನಿ.
ಹೇ ಹೆಪ್ಪಾರು, ಹೇ ಹೇ ಪಾರು, ಹೇ ಹೆಪ್ಪಾರು, ಹೇ ಹೇ ಪಾರು, ಒಂದು ಸಲ ಏನಾಗಲ್ಲ, I love you ಅಂತ ಹೇಳಿ ಒಬ್ಬಳೆ ಸೂಸಿ ಒಪ್ಕೊಟ್ಟ.
ಕುಡ್ದಲ್ಲ ನಿಮ್ಮ ಮುಂಡ ಜಡಿದಾರೆ ಅಲ್ಲಿ.
ಈಗ ಯಾಕೆ ಹಿಂಗ್ ಕೂಳ್ ಕಾಣದ್ ನಾ ಹೆಂಗ್ ಒದ್ರಕತ್ತಿಲ್ಲ?
ಅವ ಅದರಲ್ಲ ಸಿಪಾಯಿ ಸಂಘ.
ಅವ ಏನ್ ಮಾಡ್ದ? ನಾ ಏನಾರು ನಿನಗ್ ಮಾಡ್ಬೇಕು ಅಂತಿದ್ನಲ್ಲ.
ಏಯ್, ಅವ ಏನ್ ಮಾಡ್ತಾನ, ನೀ ಏನ್ ಮಾಡ್ತಿ?
ಹಾಳಾತು.
ಸುಮ್ ಸುಮ್ನೆ ಒಳಗ ಕಿಲಿ ಜಡ್ದ ನೋಡ.
ಎಮ್ಮೆ ಹಿಡ್ಕೊಂಡು ಹೋದ್ರ ನಮೂನಿ.
ಕರ್ಮ ಇದ್ರ ಸ್ವಂತೆ
ಯಾಕ?
ಎದಕ್ ಕರೆಯಕತ್ತೀವ ನನ್ನ?
ಏ ನಾನಲ್ಲಿ ಕ್ವಾಣಗಳು ಮಂದಿನ ನೋಡಿ ಕಲ್ಕೊಂಡವು ಅವು ರೀಲ್ಸ್ ಪಾಲ್ಸ್ ಮಾಡ್ತಿರ್ತಾರಲ್ಲ, ಅವು ಹಿಂಗೆ ಎದ್ದು ನಿಂತು ಹಿಂಗೆ ಕೈ ಸನ್ನೆ ಮಾಡಿ ಕರಿತಾವು ಎಮ್ಮೆ.
ಆ? ಹೌದಾ?
ಎಮ್ಮಿನವು ಬಾಯ್ ಹೇಳ್ತೀನಿ.
ಎದಕ್ ಕರಿತಿರ್ಬೇಕು? ಏಯ್ ಬಾಯ್, ಹೆಂಗಾರ ಮಾಡಿ ಬಿಡಿಸ್. ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ಒರಳು ದೇಹಕ್ಕೆ ನೆರಳು, ತಾವಾಗಲೆಂದು ಅರಸುತ್ತೀರೆ ಈ ರಕ್ಷಾ ಬಂಧನ.
ಅಣ್ಣಲ್ಲ,
ನಾನಿದ್ದಂಗದೆ ಅಂತ ಅದಕ್ಕೆ ಹೇಳ್ದ್ನಪ್ಪ.
ತಮ್ಮ ಅನ್ಕ ಹೇಳು.
ಇದು ಬ್ಯಾರೆ ಅವಿಲ್ಲ, ಬ್ಯಾರೆ ಅಂತಿ ನೋಡಿ, ಭಾರಿ ಹುರುಪಿ ಹೇಳ್ಬೇಕು ಹಂಗಂತಿ ನೋಡಿ.
ಬೇರೆ ಅಂತ್ಯ?
ಅಪ್ಪ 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 ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ.
ಮಗಳೇ ಮಗಳೇ ನನಗೆ ನಿಮ್ಮವ್ವ ಬೇಕವ್ವ, ಮಗಳೇ ಮಗಳೇ ನನಗೆ ನಿಮ್ಮವ್ವ ಬೇಕವ್ವ.
ಏ ಸತ್ತಳಕ್ಕೆ ಅವ್ರು ನೋಡಲಿ ಮಾಮ, ನೀವೆಂತ ಚಾನ್ಸ್ ಕಳ್ಕೊಂಡ್ರು ಯಪ್ಪ, ನಿಮಗ ಅನ್ಬೇಕಂತ ಮಾಡಿದ್ದೆ ನಾನು.
ಓತು ನಿಮ್ದು ಚಾನ್ಸು, ಇನ್ನು ನಂದ ಚಾನ್ಸ್.
ಅವ್ನ್ ಮಾವ ಅಂತ ನೀವು ಅಣ್ಣ ತಮ್ಮರಾಗೆ ಉಳಿದ್ರ ನಾನಾರ ಏನ್ ಮಾಡ್ಲಿ? ಅಲ್ಲೇ ಅಲ್ಲೇ ಏ ಮಾಮ,
ಒಳ್ಳೆ ಸತ್ತವ್ರ ಮನೆಯಾಗ ಎಮ್ಮಿ ಕರ ಒದರ್ದಂಗಾತು. ಸ್ವಲ್ಪ ಪ್ರೀತಿ ಮಾಡ್ಕೊಂಡು ಹೇಳಿ.
ಪ್ರೀತಿ ಹಂಗಿರ್ತೈತೆ ಅನ್ನೋದು ಹೇಳ್ತೀನಿ ಸುಮ್ಮನೆ. ಮತ್ತ ಮತ್ತ ರೀ ಮಾಮಾರ, ಮಾಮಾರ ಬಂದವ.
ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುನ್ಮರಿ ತಿನ್ನ ಕರ್ದ್ರು ಆಚನ್ಯ, ಚಾ ಚುನ್ಮರಿ ತಿನ್ನ ಕರ್ದ್ರು ಆಚನ್ಯ. ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಏನ್ಲೇ ಅನುಕೂಲ ಸೂಸಿ ಜೊತೆ ಏನೋ ನಡೆಸಿಯಲ್ಲ.
ನಮ್ದೇನೋ ಆಯ್ತು ಬಿಡು.
ನಾಷ್ಟ ಆಗೈತಿ ನಂದು,
ಚಾ ಕುಡಿ ನೋಡಿ, ಅದಾಗೈತಿ.
ಚಾನು ಆಗೈತಿ.
ಏನ್ ಬೇಡ?
ಏನ್ ಬಗನಿ ಗುಟ ಏನ್ ಇಟ್ಟಿಯಪ್ಪ, ಚಲೋದ ಕೆತ್ತಿಯಲ್ಲ.
ಹಾ, ಬಗ್ನಿ ಕೊಟ್ಟ ಏನಿಲ್ಲ. ಈಕಿ ಎಮ್ಮಿ ಬಿದ್ದೈತಂತಲ್ಲ ಕೊಂಡವಾಡ್ದಾಗ.
ಏ ಬಿದ್ದತ್ತಲ್ಲಪ್ಪ, ನಾನು ದನ ಒದರಿದಂಗ ಆಕತಿ ಹೇಳಿ.
ಹ್ಞೂ, ದನ ಒದರ್ದಂಗೆ ಒದರ್ದೆ, ಇನ್ನೇನು ನಿಮ್ಮ ಅವ್ವ ಒದರ್ದಂಗೆ ಒದರ್ಬೇಕು.
ಏ
ಅದು ದನಕ್ಕ ಉತ್ತೈತಿ, ದನ ಒದರ್ದಂಗೆ ಒದರ್ತೈತಿ. ಬಿಟ್ಟು ಕಳ್ಸಿ ನೋಡಿ.
ಬಿಡಾಕ್ ಬರಂಗಿಲ್ಲ.
ಯಾಕ?
ಚೇರ್ಮನ್ ನೀ ಏನ ಹೇಳಿದ್ರ, ನೀ ಹೇಳಿದ್ರ ಚೇರ್ಮನ್ ಏನ ಬಿಡಂಗಿಲ್ಲ ಬಿಡಂಗಿಲ್ಲ.
ಹಾ, ಅಂದ್ರೆ ಬಿಡಂಗಿಲ್ಲ, ಬಿಡಂಗಿಲ್ಲ. ಬ್ಯಾಡ ಬಿಡು, ಬಿಡಂಗ ಬಿಡ ಮೇಡಮ್. ಮುಂಜಾನೆ ಮುಂಜಾನೆ ಆ ಸುಬ್ಬವನ ಮನೆಗೆ ಹೋಗ್ತೀಯಲ್ಲ, ಎದಕ್ಕಪ್ಪ?
ಆಕೆ ಮನ್ಯಾಗ ಸಕ್ರಿ ಚಾ ಪುಡಿ ಖಾಲಿ ಆಗಿತ್ತ, ತಗೊಂಬಂದ್ ಕೊಡಾಕ್ ಹೋಗಿದ್ನಿ.
ಹಾಂ ಹಾಂ ಹಾಂ, ಸಕ್ಕರೆ ಚಾ ಪುಡಿ. ಸಂಜೆ ಮುಂದ ಆ ಶಾಂತವನ ಮನೆಗೆ ಹೋಗ್ತೀಯಲ್ಲ, ಅದೇದಕ್ಕಪ್ಪ?
ಅಕ್ಕಿ ಗಂಡ ಸತ್ತಕ್ಕಿ.
ಹ್ಞೂ, ಅವ ಸತ್ನಲ್ಲ, ಅವನ ಜಾಗಕ್ಕೆ ಇವ ಭರ್ತಿ ಆಗತ್ತ.
ದೀಪಕ್ಕ ಎಣ್ಣೆ ಕೊಡಾಕ್ ಹೋಗಿದ್ ನೀವು ಮಾರಾಯ.
ಏನೇನು ಕೊಟ್ಟು ದಿವಸ 2-2 ಲೀಟ್ರ್ ಚಿಮಣಿ ಎಣ್ಣೆ ಒಯ್ದು ಕೊಡೋದು ನಾನಾ ನೋಡೀನಿ. ಅದು ಸರ್ಪಂಚರ್ ಬರಕತ್ತಾನ ಬರ್ರಿ.
ಬರ್ರಿ ಬರ್ರಿ.
ತಡಿ, ಅವ್ರನ್ನ ಕರಕ.
ಮತ್ತೆ ಎಮ್ಮೆ ಬಿಡೋದಿಲ್ಲ ಅಂತೀಯಲ್ಲೋ?
ಬಿಡಾಕ್ ಬರಂಗಿಲ್ಲ ಮಾರಾಯ. ಮೊದಲು ನಮ್ಮ ಅಪ್ಪ ಚೇರ್ಮನ್ ಇದ್ದ, ಬಿಟ್ಟ ತಪ್ಪಿಸ್ಕೊತಿದ್ನಿ.
ಹಾ.
ಈಗ ನಾ ಬಿಟ್ನ ತಿಕ್ಕೋ, ನನ್ನ ಹಿಂದ ಬ್ಯಾರದವ್ರು ಬಿಡ್ತಾರ.
ಬಾ, ಹೇಳ ಬರೋಣ.
ಏ! ಏನ್ ಮಾಡ್ಬೇಕೀಗ?
ಎಮ್ಮೆ ಬಿಡ್ ನಡೆ.
ನಿಂದು ತುಂಬೆ ಬಂದ ತಡಿ.
ಹ್ಮ್ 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 ಹೌದು.
ಎಮ್ಮೆ ಬಿಡ್ಬೇಕು.
ಮೇಡಮ್, ನಿಮ್ಮ ಹೆಸರು?
ಮಂಜುಳಾ ಮುಧೋಳ್ ಅಂತ. ನಮ್ಮೂರು ಮುಧೋಳು. ತಂದೆ ತಾಯಿ ಕಲಾವಿದರು. ನಮ್ಮ ತಂದೆ ಹೆಸರು ದೇವೇಂದ್ರಪ್ಪ ದೋರ್ನಳ್ಳಿ ಅಂತ, ಅಮ್ಮ ಶಾಲಮ್ಮ ದೋರ್ನಳ್ಳಿ ಅಂತ. ನಮ್ಮ ಆಲ್ಮೋಸ್ಟ್ ನಮ್ಮ ಫ್ಯಾಮ್ಲಿ ಎಲ್ಲ ಕಲಾವಿದರು ಫ್ಯಾಮ್ಲಿ. ಅಕ್ಕ ಕಲಾವಿದರು, ತಮ್ಮಂದಿರಿಬ್ರು ಕಲಾವಿದರು, 3 ಜನ ತಮ್ಮಂದಿರಿದ್ದಾರೆ, ಅವರು ಎಲ್ಲ ಕಲಾವಿದರು, ಎಲ್ಲ ಬೇರೆ ಬೇರೆ ಕಂಪ್ನಿ ಒಳಗಿದ್ದಾರೆ. ನಾನು ಚಿಕ್ಕಂದಿಂದ ಇದೇ ಮಾಡ್ಕೋತ ಬಂದ್ಬಿಟ್ಟಿವಿ. ನಾನು ಕಲಾವಿದೆ.
ಇದು ಒಂದೇ ಕಂಪ್ನಿ ಆದರೂ ಮುಂಚೆ ಬೇರೆ ಕಂಪ್ನಿ ಆಗಿದ್ರು?
ಇಲ್ಲ, ಆಲ್ಮೋಸ್ಟ್ ಭಾಳ ಕಂಪ್ನಿ ಸರ್ವಿಸ್ ಆಗೈತಿ.
ಹಾಂ.
ಹಾನಗಲ್ ಕುಮಾರೇಶ್ವರ ಅದು ಕಂಪ್ನಿ, ತಾಳಿಕೋಟಿ ಕಂಪ್ನಿ,
ಹಾಂ.
ಇದು ಮೈಂದರ್ ಕಂಪ್ನಿ ಅಂತ ಆಲ್ಮೋಸ್ಟ್ ಎಷ್ಟು ಕಂಪ್ನಿ ಅದಾವ ಎಲ್ಲ ಕಂಪ್ನಿ ಸರ್ವಿಸ್ ಆಗೈತ್ರಿ ನನಗೆ.
ಎಲ್ಲಾದ್ರ ಎಲ್ಲ ಕಂಪ್ನಿ.
ಅಂದ್ರೆ ಹುಟ್ಟತಾನ ಕಲಾವಿದೆ, ಅಪ್ಪ ಅಮ್ಮಗಿಂದ ಕಲಾವಿದೆ.
ಎಷ್ಟು ವರ್ಷ ಆತ್ರಿ ಮಾಡಕತ್ ನೀವು?
ನಾನು 6 ವರ್ಷದಾಗಿಂದ ಮಾಡಾಕತ್ತೀನಿ ರೀ.
ಈಗ ಎಷ್ಟು ವರ್ಷ ಮಾಡಕತ್ತಿ? ಎಷ್ಟು ವರ್ಷ ಆತ್ರಿ ನೀವು ಅವಾಗಿಂದ?
6 ವರ್ಷದಕ್ಕೆ ಇದ್ದೆ ನಾನು, ಅವಾಗಿಂದ ಮಾಡಾಕತ್ತೀನಿ. ಈಗ ನಾನು ದುಡಿಮೆ ಅಂತ ನನ್ನ ವೈಯಕ್ತಿಕ ಪೇಮೆಂಟ್ ಅಂತ ಬಂದು ಒಂದು 22ರಿಂದ 23 ವರ್ಷ ಆಯ್ತು ನಾ ಮಾಡಾಕತ್ತೀನಿ.
ಹಾಂ. ಹಾಂ. ಹ್ಞೂ.
ಜನ ಮಾತ್ರ ಭಾರಿ ಪ್ರೋತ್ಸಾಹ ಕೊಟ್ರು, ತುಂಬಾ ಚೆನ್ನಾಗಿತ್ತು ಕಲೆಕ್ಷನು. ನಮ್ಮ ಇದಕ್ಕೆ 70 ಪ್ರಯೋಗ ಆಯ್ತಲ್ಲ, ಮುಂದೆ ಚೇಂಜ್ ಕೊಡೋಣ ಅಂತೇಳಿ 2ನೇ ತಾರೀಕಿಂದ ಮತ್ತೆ ಒಂದು ನಾಟಕ, ಆ ನಾಟಕದಲ್ಲಿ ಟೆನ್ನಿಸ್ ಕೃಷ್ಣ ಅವ್ರು ಬರ್ತಾ ಇದ್ದಾರೆ. ನಾನು ಕಾಮಿಡಿ ಪಾತ್ರ ಮಾಡ್ತಾ ಇದ್ದೀನಿ.
ಆ ನಾಟಕ ಹೆಸರೇನು ರೀ?
ಆ ನಾಟಕದ ಹೆಸರು ಹಳ್ಳಿ ಹುಡುಗಿ ಮೊಸರು ಗಡಿಗೆ ಅಂತ. ಇಷ್ಟಾಗೆ ಇದು ಮಾಡ್ತಾರೆ. ಈಗೆಲ್ಲ ಟಿಕೆಟ್ ಹಾಕಾಕತ್ತಾರ. ಅಂದ್ರೆ ಈ ಕಂಪ್ನಿ ಮಾಲೀಕರಾದಂತ ಪಾಪು ಕೋಟ್ಲಿ ಅವ್ರ ಸಹಾಯಾರ್ಥ ಅವ್ರ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಕೈ ಮುಗಿದು ಏನ್ ಬಿಡ್ಬೋದಂದ್ರೆ, ಎಷ್ಟು ಜನ ಇಲ್ಲಿ ಗೋಕಾಕ್ ತಾಲೂಕಿನ ಎಲ್ಲಾ ಜನತೆ ಕೈ ಮುಗಿದು ಬೇಡ್ಕೋತೀನಿ, ಪಾಪು ಕಲ್ಲೂರ್ ಅಂತ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯಾರ್ಥ ಮಾಡಕತ್ತಾರ.
ಆತ್ರಿ.
ನಿಮ್ ಕೈಲಿ ಎಷ್ಟಾಗತ್ತ ಅಷ್ಟು ಸಹಾಯ ಮಾಡ್ರಿ. ನಿಮ್ ಪಾಪು ಕೊಡ್ಲಿ ಅವ್ರ ಸಹಾಯಾರ್ಥ, ನಿಮ್ ಮಕ್ಳ ಸಹಾಯಾರ್ಥ. ನಮ್ಗಂತೂ ಗೌರ್ಮೆಂಟ್ದಿಂದ ಏನೋ ಅಷ್ಟು ಸೌಲಭ್ಯ ಇರಂಗಿಲ್ಲ. ನೀವೇನ್ ಕೊಡ್ತೀರಾ ಅದರಿಂದನೇ ನಮ್ಮ ಮಕ್ಳು ಕಲಿಬೇಕು. ಅದಕ್ಕ ನೀವು ನಿಮ್ಮ ಫ್ಯಾಮ್ಲಿ ಯಾರೋ ಸಂಬಂಧಿಕರಿದ್ರು ಅಂದ್ರೆ ಕರೆಸ್ರಿ, ದಯವಿಟ್ಟು ಪ್ರೋತ್ಸಾಹ ಮಾಡ್ರಿ.
ಮೇಡಮ್, ನಿಮ್ಮ ಹೆಸರು ರೀ?
ಏನ್ ಮಾಡತ್ತೇನ
ನಮಸ್ಕಾರ, ನನ್ನ ಹೆಸರು ಮಂಜುಳಾ ಕೊಡ್ಲಿ ಅಂತ. ನಮ್ಮ ಮನೆ ಹೆಸರು ಪಾಪು ಕೊಡ್ಲಿ, ಅವ್ರ ಮಿಸ್ಸಸ್ ನಾ ಮಾತಾಡ್ತೀನಿ.
ಬಿಡಪ್ಪ, ನಿನ್ ಗಂಡು ಟಕಳ ಟಕಳ ಅನ್ಬೇಡ್ರಿ ನೀವು ಅಣ್ತಂಬ್ರು ಹೊಸರು. ಪಾಪ ಅದೇನು ಮಾತಾಡಲ್ಲ ಇವ್ ಮಾವುಗಳು.
ಲಕ್ಷ್ಮೀದೇವಿ ಜಾತ್ರೆಗೆ ಬಂದಿದ್ದೀವಿ. ಅಮ್ಮನ ದಯದಿಂದ ನಮ್ಗೆ ಚೆನ್ನಾಗಾಗಿದೆ ಕಲೆಕ್ಷನ್. ಫಸ್ಟ್ಗೆ ಅಪ್ಪ ಚಿಂತೆ ಮಗಳ ಸಂತೆಗೆ ಹಾಕಿದ್ದೀವಿ.
ನಿನ್ ಯಾಕೆ ಬರ್ಲಿಲ್ಲ? ಉಮಾನ್ ಮಣ್ಣಿಗೆ ಬರ್ತಿ ಅಂತ ಮಾಡಿದ್ದೆ.
ಆ ನಾಟಕ ತುಂಬ ಚೆನ್ನಾಗಿ ಆಯಿತು, ಕಲೆಕ್ಷನು ಚೆನ್ನಾಗಾಯ್ತು ನಮಗೆ.
ಉಮಾನ್ ಮಣ್ಣಿಗೆ.
ಅಮ್ಮನ ದಯದಿಂದ ಯಾವುದು ಕೊರತೆ ಆಗಿಲ್ಲ. ಇಲ್ಲಿ ಬಾಕಿ ನಂಬಿ ಬಂದಿದ್ದಕ್ಕೂ ನಮ್ಮ ಕಲೆಕ್ಷನ್ ಚೆನ್ನಾಗಾಗಿದೆ. ಈಗ ಹಳ್ಳಿ ಹುಡುಗಿ ಮೊಸರುಗಡಿಗೆ ಆ ನಾಟಕ ಇಟ್ಕೊಂಡಿದ್ವಿ, ಮಕ್ಕಳ ಸಹಾಯಾರ್ಥವಾಗಿ ಅಂತ ಇಟ್ಕೊಂಡಿದ್ವಿ. ಅದಕ್ಕೆಲ್ಲರೂ ಪ್ರೋತ್ಸಾಹ ಕೊಡಿ, ಸಹಾಯ ಮಾಡಿ ಅಂತ ಕೇಳ್ಕೊಂತ.
ಮೇಡಮ್, ನಿಮ್ಮ ಹೆಸರು ರೀ?
ನನ್ನ ಹೆಸರು ಚಂದ್ರಕಲಾ. ಊರು ಯಾವ್ದು?
ಊರು ನಮ್ಮದು, ಊರು ಉಡುಪಿ ನಮ್ಮದು. ನಾನು ಸಣ್ಣ ವಯಸ್ಸಿಂದನೇ ಪಾತ್ರಗಳು ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮ ಎಲ್ಲರೂ ಕಲಾವಿದರೆ. ಆದರೆ ಈಗ ಈ ಕಂಪ್ನಿಗಳಲ್ಲಿ ಸ್ವಲ್ಪ ಕಮ್ಮಿನೇ ಬರೋದು. ಈಗ ಹೊರಗೆ ನಾಟಕಗಳೆಲ್ಲ ಸಂಪರ್ಕಿಸಿದಾಗ ಖಾಲಿ ಇದ್ರೆ ಅಲ್ಲೆಲ್ಲಾದರೂ ಹೋಗ್ತಿರ್ತೀನಿ. ಮುಂದೆ ನಮ್ಮದು ಇದೇ ಕಂಪ್ನಿಯಲ್ಲಿ ಹಳ್ಳಿ ಹುಡುಗಿ ಮೊಸರು ಗಡಿಗೆ ಅಂತ ನಾಟಕ ಇದೆ. ಆ ನಾಟಕಕ್ಕೆ ಟೆನ್ನಿಸ್ ಕೃಷ್ಣ ಅವರು ಬರ್ತಾ ಇದ್ದಾರೆ. ನೀವೆಲ್ಲರೂ ಈ ಗೋಕಾಕ್ ಜನತೆ ಎಲ್ಲರೂ ಬಂದು ಸಹಕರಿಸಿ ನಮಗೂ ಹೆಲ್ಪ್ ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.